ಹಾಯ್ ಫ್ರೆಂಡ್ಸ್, ಇವತ್ತು ಫೋಲ್ಡಿಂಗ್ ವೆಜಿಟೇಬಲ್ ಬ್ಯಾಗ್ ಹೇಳ್ಕೊಡ್ತೀನಿ. ಅದರ ಉದ್ದ ಅಳತೆ, ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ, ಬರ್ಕೊಂತೀರಾ? ಇದು ನೋಡಿ, ರೆಡಿ ಬೆಲ್ಟ್ ಬರುತ್ತಲ್ಲ, ಅದನ್ನು ತೊಗೊಂಡೀನಿ. ಅಂದರೆ ಸಸ್ತಾ ಆಗುತ್ತೆ ಅಂತ. ಇದರ ಅಳತೆ ಬಂದ್ಬಿಟ್ಟು ನಿಮಗೆ ಒಂದು ಅಥವಾ 1.5 ಇಂಚ್ ಅಗಲ ಇರುತ್ತೆ. ಉದ್ದಕ್ಕೆ ಮಾತ್ರ 19 ಇಂಚು ಉದ್ದ ತೊಗೋಬೇಕು. ಎರಡು ಬೆಲ್ಟನ್ನು ತೊಗೋಬೇಕು. ಇಲ್ಲ ನೀವೇ ರೆಡಿ ಮಾಡೋದಿದ್ರೆ ಮಾಡ್ಕೋಬೋದು. ಸೆಕೆಂಡು ನಾನು ಸೈಡ್ ಒಂದು ಪಟ್ಟೆ ಬರುತ್ತೆ, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಪಂಚ್ ಹೊಡೆಯೋದು ಆನಂತರ ಹೇಳ್ಕೊಡ್ತೀನಿ. ಈ ಥರ ಬಟನ್ಸ್ ಬರುತ್ತೆ, ಒಂದು ಸೀದಾ ಮಾಡ್ಕೋಬೇಕು, ಒಂದು ಉಲ್ಟಾ ಮಾಡಬೇಕು. ಈ ಥರ ಪಂಚು ನಿಮ್ಗೆ ತೋರಿಸ್ತೇನೆ. ಸೆಕೆಂಡು ಇದು ಬಟ್ಟೆ ಎಷ್ಟು ಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಹತ್ರ ಬಾ. ಅಗ್ಲಕ್ಕೆ 20 ಇಂಚು ಅಗಲ ತೊಗೊಂಡಿದ್ದೀನಿ ನಾನು. ಉದ್ದಕ್ಕೆ ನಿಮ್ಗೆ ಎಷ್ಟು ಅಗಲ ಇರುತ್ತೆ, ಉದ್ದಕ್ಕೆ ನಾವು ಏನು ಮಾಡ್ತೀವಿ, ಪನ್ನ ಅಂದರೆ ಎದ್ರ ಪನ್ನ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ, ಅಗಲದ ಮೇಲೆ ಡಿಪೆಂಡ್ ಇರುತ್ತೆ. 33 ಅಥವಾ 34 ತೊಗೊಳ್ಳಿ. ನಿಮ್ಗೆ ದೊಡ್ಡದು ಬೇಕಂದ್ರೆ 35 ಮಟನೂ ತೊಗೋಬೋದು. 34 ಸಾಕಾಗುತ್ತೆ. 34 ಇಂಚು ನಾನು ಇದು ತೊಗೊಂಡಿದ್ದೀನಿ ಉದ್ದಕ್ಕೆ. ಇವಾಗ ನಾನು ಸ್ವಲ್ಪ ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದೀನಿ. ಇದ್ರ ನಂತರ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ, ನೋಡ್ತಾ ಹೋಗಿ. ರೋಲ್ ಅಂತ ಹೇಳಿದ್ದಲ್ಲ, ಈ ಥರ ರೋಲ್ ಬರುತ್ತೆ. ಕಡಿಮೆ ಬಜೆಟ್ ಒಳಗೆ ಮುಗೀತಾ, 200 250 ರೂಪಾಯಿ ಇರುತ್ತೆ ರೋಲಿಗೆ. ಹಾಗಾಗಿಬಿಟ್ಟು ನೀವು ತೊಗೊಂಡ್ರೆ ಒಳ್ಳೆಯದು. ಒಂದು 40 ಬ್ಯಾಗ್ ಆಗುತ್ತೆ. ಈಗ ನಾವೇನು ಮಾಡಿದ್ವಿ, ಈ ಥರ ಅಗಲ ಅದಲ್ಲ, ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಏನದಲ್ಲ ಎಜ್ಜಿಗೆ ಫೋಲ್ಡ್ ಮಾಡಿಕೊಂಡು 3 ಇಂಚು ಇಲ್ಲಿಂದ ಇಲ್ಲಿಗೆ ನೋಡಿ, ಈ ಕಡೆಯಿಂದ ತಗೋಬೇಡಿ, ಇಲ್ಲಿಂದ ಇಲ್ಲಿಗೆ 3 ಇಂಚು ಅಗಲಕ್ಕೆ ತಗೊಳ್ಳಿ. 3 ಇಂಚು ತಗೊಂಡು ನಾವು ಒಂದು ಮಾರ್ಕ್ ಹಾಕೋಣ. ಈ ಸೈಡಲ್ಲಿ ಹಾಕ್ಕೊಳ್ಳಿ, ಸೇಮ್ ಇಲ್ಲಿಯೂ ಕೂಡ ಹಾಕ್ಕೋಬೇಕು 3 ಇಂಚಿಗೆ. ಎರಡೂ ಸೈಡಲ್ಲಿ ನಾವು ಹಾಕ್ಕೋಬೇಕು. ಎರಡೂ ಸೈಡಲ್ಲಿ ರೆಡಿ ಆದಮೇಲೆ ಇದನ್ನು ಈ ಥರ ತಗೋಬೇಕು. ತಗೊಂಡು ನಮಗೆ ಎಷ್ಟು ಅಗಲ ಬೇಕು, ಒಂದು ಸ್ವಲ್ಪ ಅಗಲ ಬೇಕು, ಸಣ್ಣ ಬೇಕು, ನಿಮ್ಮದು ಮೇಲೆ ಡಿಪೆಂಡ್ ಇರುತ್ತೆ. ನಾವು ಮಿನಿಮಮ್ 1 ಇಂಚಿನಷ್ಟು ಅಗಲಕ್ಕೆ ಇಟ್ಕೊಂಡಿರ್ತೀನಿ ನೋಡಿ. 1 ಇಂಚಿನಷ್ಟು ಅಗಲ ಇಟ್ಕೋಬೇಕು. ಅಗಲ ಇಟ್ಕೊಂಡ್ಬಿಟ್ಟು ಇದನ್ನು ಈಗ ಈ ಥರ ಹೊಲಿತಾ ಹೋಗಬೇಕು ನೋಡಿ. ಇವಾಗ ನಾವೇನು ಮಾಡಬೇಕಂದ್ರೆ ಇಲ್ಲಿ ಬಂದಾಗ ನಿಂತ್ಕೋಬೇಕು. ಇಲ್ಲಿ ಏನು ಮಾರ್ಕ್ ಹಾಕಿದ್ದೀವಲ್ಲ 3 ಇಂಚಿಗೆ, ಆ ಕಡೆ 3 ಇಂಚು, ಈ ಕಡೆ 3 ಇಂಚು ಸೆಂಟ್ರ್ ಭಾಗ ನೋಡಿ. ಇಲ್ಲೊಂದು ಹಾಕಿದ್ದೀವಿ, ಇಲ್ಲೊಂದು ಹಾಕಿದ್ದೀವಿ, 3 3 ಇಂಚಿಗೆ. ಇವಾಗ ನಾವೇನು ಕಸಿ ಏನು ಮಾಡ್ಕೊಂಡಿರ್ತೀವಲ್ಲ 19 ಇಂಚು ಉದ್ದದ್ದು, ಅದನ್ನು ಇಲ್ಲಿ ಸೇರಿಸ್ಬೇಕು.
ಸೇರಿಸ್ಬಿಟ್ಟು ರಫ್ ಮಾಡ್ಕೊಳ್ಳಿ, ಕಸಿಗಟ್ಟೆ ಕುತ್ಕೊಳ್ಳಿ. ರಫ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಈ ಭಾಗನ ಇಲ್ಲಿ ನೋಡಿ ನೀಟಾಗಿ ಈ ಥರ ಮಾಡಿಕೊಂಡು ಭಾಗನ ತಗೋಬೇಕು. ಉಲ್ಟಾ ಪಲ್ಟಿ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ನಾವು ನೀಟಾಗಿ ಈ ಥರ ಹೊಲ್ಕೋಬೇಕು. ಇದು ಸೆಂಟ್ರಿಗೆ ಬರೋ ಹಾಗೆ ಇಟ್ಕೊಳ್ಳಿ. ಇದರ ಸೆಂಟ್ರ್ ಇದು ಬರಬೇಕು ಮಾರ್ಕು, ಹಾಗೆ ಮಾಡ್ಕೊಳ್ಳಿ. ಇದನ್ನು ಈ ಥರ ರಫ್ ಮಾಡ್ಕೊಳ್ಳಿ, ಅಂದರೆ ಬಿಗಿಯಾಗಿ ಕುತ್ಕೋಬೇಕು. ಈ ಥರ ಮಾಡ್ಕೊಂಡಾದ್ಮೇಲೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ತೆಗಿರಿ. ಮತ್ತೆ ಏನು ಮಾಡಬೇಕಂದ್ರೆ ಈ ಕಡೆ ಭಾಗದಲ್ಲಿ ಹೊಲ್ಕೊಂತ ಬರಬೇಕು. ಇದನ್ನು ಈ ಥರ ಮಾಡ್ಕೋಬೇಕು. ಅಂದರೆ ಇಲ್ಲಿ ಕಚ್ಚಾ ವರ್ಕು ನಿಮಗೆ ಕಾಣೋದಿಲ್ಲ, ನೀಟಾಗಿ ಬಾಗಿಂದು ಕಸೆ ಹ್ಯಾಂಡಲ್ ನೀಟಾಗಿ ಬರ್ತದೆ. ಅದಕ್ಕೂ ಕೂಡ ಒಂದೆರಡು ಸಲ ರಫ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಯಾವ ಕ್ಲಾತ್ ಆದರೂ ತೊಗೋಬೋದು, ಇದೇ ಬೇಕಂತಿಲ್ಲ. ನಾ ಅಂಬ್ರೆಲಾ ಕ್ಲಾತ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕಾಟನ್ ಬಟ್ಟೆದಿರ್ಬೋದು, ಬೇಕಾದ ಕ್ಲಾತ್, ಪಾಲಿಸ್ಟರ್ ಇರ್ಬೋದು, ಯಾವುದು ಬೇಕು ನಿಮ್ಮ ಮನೇಲಿ ಯಾವ್ದು ಸಿಗುತ್ತೆ ಆ ಬಟ್ಟೆಯಿಂದ ಹೊಲ್ಕೋಬೋದು. ಇದೇ ಕ್ಲಾತ್ ಅಂತಲ್ಲ. ಈ ಥರ ಮಾಡ್ಕೋಬೇಕು. ಈ ಭಾಗ ಹೇಗೆ ಮಾಡ್ಕೊಂಡಿದ್ದೀರ ಹಾಗೆ ಈ ಕಡೆನೂ ಭಾಗನೂ ನಾವು ಹೊಲ್ಕೋಬೇಕು. ಎರಡೂ ಸೈಡ್ ಭಾಗನೂ ನೀಟಾಗಿ. ಈಗ 1 ಇಂಚ್ ಬಿಟ್ಟಿದ್ವಲ್ಲ, ಇಲ್ಲಿ 1 ಇಂಚ್ ಬಿಟ್ಬಿಟ್ಟು ನೋಡಿ, ಇಲ್ಲಿ ಅಲ್ಲಿ 1 ಇಂಚ್ ಬಿಟ್ಟಿವಿ, ಇಲ್ಲಿ 1 ಇಂಚ್, 1 ಇಂಚಿಗೆ ನಾವು ನೀಟಾಗಿ ಮಡಚ್ಕೊಂಡು ಹೊಲಿತಾ ಬರಬೇಕು. ನೋಡಿ, ಈ ಥರ ಹೊಲಿತಾ ಬಂದು ಇನ್ನೊಂದು ಕಸೇನ ಇದರ ಮಧ್ಯೆ ಬರಬೇಕು. ಮಧ್ಯೆ ಬರುವಂಗೆ ಹಾಕ್ಕೊಂಡು ರಫ್ ಮಾಡ್ಕೊಳ್ಳಿ. ಸ್ವಲ್ಪ ಒಳಗದ ಕಸೆ ಹಾಕಿ, ತುದಿಗೆ ಹಾಕಬೇಡಿ, ಒಂದೊಂದು ಸಲ ಕೀಳೋ ಚಾನ್ಸಸ್ ಇರ್ತವೆ. ಇದಕ್ಕೂ ಕೂಡ ನೋಡಿ, ಈಗ ಈ ಥರ ಎರಡು ಭಾಗನೂ ಹೊಲ್ಕೊಂಡ್ಬಿಟ್ಟು ಈ ಕಡೆ ಭಾಗ ಈ ಕಡೆ ಭಾಗ ಎರಡೂ ಭಾಗನೂ ಹೊಲ್ದಿದ್ದೀವಿ. ಇವಾಗ ಉಲ್ಟಾ ಮಾಡಿಕೊಂಡು ನಾವು ಏನು ಮಾಡ್ಬೇಕಂದ್ರೆ ಹೊಲಿಗೆ ಸಾದಾ ಏನು ಬ್ಯಾಗ್ ಹೊಲಿತೀರಲ್ಲ ಚೀಲ, ಆ ಥರ ಇವೆರಡು ಸಮನಾಗಿದ್ದಾವೆ ಇಲ್ಲ ನೋಡ್ಕೋಬೇಕು. ನೋಡ್ಕೊಂಡ್ಬಿಟ್ಟು ಸಮನಾಗಿದ್ದರಿಂದ ಇವೆರಡೂ ಸರಿ ಇದೆ ಇಲ್ಲೋ ಹ್ಯಾಂಡಲ್ ಭಾಗ ಇವೆರಡೂ ಇದು ಮಾಡ್ಕೋಬೇಕು. ನೋಡಿ, ಇವಾಗ ಏನು ಮಾಡ್ಬೇಕಂದ್ರೆ ಅರ್ಧಕ್ಕಿನ ಈಗ ಇದ್ರದ್ದು ಅರ್ಧ ಬಂದಿಂದ ನೋಡಿ, ಇದ್ರದ್ದು ಅರ್ಧ ಬರುತ್ತಲ್ಲ ಇಲ್ಲಿ, ಇಲ್ಲಿ ಈಕಿನ ಬಿಟ್ಟು 1 ಇಂಚಿನಷ್ಟು ಅಷ್ಟೇ ಮೇಲ್ಗಡೆ ತೊಗೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇದೇನು ರೆಡಿ ಪಟ್ಟೆ ಮಾಡಿದ್ವಲ್ಲ, ರೆಡಿ ಇಟ್ಕೊಂಡಿದ್ವಲ್ಲ, ಆ ಪಟ್ಟೆನ ನೋಡಿ, ರೆಡಿ ಇಟ್ಕೊಂಡಿರೋ ಪಟ್ಟೆ. ಈ ಪಟ್ಟೆ ಹೇಗೆ ರೆಡಿ ಮಾಡಬೇಕಂತ ತೋರಿಸ್ತೀನಿ. ಬಟನ್ ಹಾಕಿ ಈ ಥರ ಏನಿರುತ್ತಲ್ಲ ಇದು ಮುಂದ್ಗಡೆ ಬರಬೇಕು. ಅದಕ್ಕಿಂತ ಪೂರ್ವದಲ್ಲಿ ಇದನ್ನು ಸ್ವಲ್ಪ ಉಲ್ಟಾ ಮಾಡಿ ಹೊಲಿರಿ, ಕಸಿನ ಬಿಚ್ಕೊಳ್ಳುತ್ತೆ. ಇಲ್ಲ ಸುಡ್ಲೂಬಹುದು. ಊದಿನ ಕಡ್ಡಿ ಹಚ್ಕೊಂಡು ನೀವು ಸ್ವಲ್ಪ ಹೊಗೆ ಇದು ಊದಿನ ಕಡ್ಡಿಯಿಂದ ನೀಟಾಗಿ ಸುಟ್ಕೋಬೋದು. ನೋಡಿ, ಈ ಥರ ಮಾಡ್ಕೋಬೋದು. ಸ್ವಲ್ಪ ಮಡಿಚಿ ಹೊಲಿಬೋದು, ಇಲ್ಲ ಊದಿನ ಕಡ್ಡಿ ಬೆಂಕಿನ ಸ್ವಲ್ಪ ಹಚ್ಚಿ ನೀಟಾಗಿ ತೆಗಿಬೋದು. ಸೆಕೆಂಡು ಇದ್ರ ಒಳಗಡೆ ನಾವು ಉಲ್ಟಾ ಇದ್ರ ಒಳಗಡೆ ಹಾಕಿ ನೋಡಿ, ಸೀದಾ ಇದ್ರೊಳಗಡೆ ಹಾಕಿ ಹಾಕಿ ಈ ಥರ ಮಾಡಿ. ನಿಮ್ಗೆ ಬಟನ್ ಸಿಗಲಿಲ್ವಾ, ಹುಕ್ ಹಚ್ಕೊಳ್ಳಿ, ಬಟ್ಟೆ ಗುಂಡಿ ಹಚ್ಚಿ ಬೇಕಾದನ್ನು ಹಚ್ಬೋದು. ಇದೇ ಬೇಕು ಅಂತೇನಿಲ್ಲ. ನೋಡಿ, ಈ ಥರ ರಫ್ ಮಾಡಿ ಕಿತ್ಕೊಂಡು ಬರಬಾರ್ದು ಅಂತ ರಫ್ ಮಾಡಿಂದ ಇದನ್ನು ಕೂಡ ನೀಟಾಗಿ ಹೊಲ್ಕೊಂಡು ಒಂದು ಹೊಲಿಗೆಗೆ ರಫ್ ಮಾಡಿ, ಬೇಕಾದರೆ ಇನ್ನೊಂದು ಹೊಲಿಗೆನ ಹಾಕ್ಕೊಳ್ಳಿ. ಅದ್ರ ಮೇಲ್ಗಡೆನ ನೀಟಾಗಿರುತ್ತಂತ, ಜಲ್ದಿ ಹರಿಯೋಲ್ಲ ಅಂತಂದು ಹೊಲಿಗೆ ಬಿಚ್ಚಲ್ಲ ಅಂತಂದು ಹಾಕೋಬೋದು. ಇಲ್ಲಿನೂ ಕೂಡ ನಾವು ರಫ್ ಮಾಡ್ಕೊಂಡು ಹಾಕೋಬೇಕು. ಇದನ್ನು ಸೀದಾ ಹೊಲ್ಕೊಂಡ್ರೆ ಸಾಕು, ಇದಕ್ಕೇನು ಹಚ್ಚುವಂಥ ಅವಶ್ಯಕತೆ ಇಲ್ಲ. ತರಕಾರಿ ಬ್ಯಾಗು, ಸಾದಾ ಬ್ಯಾಗ್ ಹೆಂಗೆ ಹೊಲಿತೀವಿ ಹಂಗೆ ಹೊಲ್ಕೊಂಡ್ರೆ ಆಯಿತು. ಮತ್ತೊಂದು ರೌಂಡ್ ಹಾಕ್ಕೊಳ್ಳಿ, ಹೊಲಿಗೆ ಬಿಚ್ಚಬಾರ್ದು ಅಂತ. ಹಾಕ್ಕೊಂಡಾದ್ಮೇಲೆ ನಮಗೆ ಚೌಕ ಮೂಲಿ ಬೇಕು ಅಂತಂದರೆ ಸ್ವಲ್ಪ ಏನು ಮಾಡಿ 1 ಇಂಚಿನಷ್ಟು ಅಥವಾ 2 ಇಂಚಿನಷ್ಟು, 2 ಇಂಚು ತೊಗೊತೀನಿ ನಾನು. ಇಲ್ಲೇ ಒಂದು ಮಾರ್ಕ್ ಮಾಡಿ, ಇಲ್ಲಿಯೂ 2 ಇಂಚು ತೊಗೊತೀನಿ. ಇಲ್ಲಿಂದ ನೋಡಿ, ಯಾವಾಗಲೂ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡಿದ್ರಾ, ಇದಕ್ಕೂ ಕೂಡ ಈ ಏನು ಎಜ್ಜು ಬರುತ್ತಲ್ಲ ಹೊಲಿಗೆ ಹಾಕಿದ್ದ ಆ ಎಜ್ಜಿನಿಂದ ತೊಗೊಂಡ್ರೆ ನೀಟಾಗಿ ಬರುತ್ತೆ ಬ್ಯಾಗು. ಈ ಥರ 1 2, ನಿಮಗೆ ಕನ್ಫ್ಯೂಸ್ ಆಗುತ್ತಾ, ಮಧ್ಯಕ್ಕೊಂದು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಇವು ಎರಡು ಭಾಗ ಕೂಡೋ ಹಾಗೆ ನೋಡಿ, ಈ ಭಾಗ ಈ ಭಾಗ ಕೂಡ ಹಾಗೆ ಮಾಡಿಕೊಂಡು ನೋಡಿ ನೀಟಾಗಿ ನಮ್ಮದು ಹೀಗಿದ್ದಿದ್ದನ್ನು ಈ ಥರ ಮಾಡಿಕೊಂಡೆ ನಾನು ಬಾಕ್ಸ್ ಮಾಡಲಿಕ್ಕೆ. ಈ ಥರ ಮಾಡಿಕೊಂಡು 2 ಇಂಚಿಗೆ ಏನು ಮಾರ್ಕ್ ಹಾಕಿರ್ತೀರಲ್ಲ ಅದ್ರ ಮೇಲ್ಗಡೆನೇ ಬರಂಗೆ ಹೊಲಿಗೆ ಹಾಕೊಳ್ಳಿ. ಇಲ್ಲಿಯೂ ಕೂಡ 2-2 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲ ಸೆಂಟ್ರಿಂದ ಇಲ್ಲಿ ಮಾಡಿಕೊಂಡ್ರು ಬರುತ್ತೆ, ಮಧ್ಯಭಾಗ ಮಾಡಿಕೊಂಡ್ರು ಬರುತ್ತೆ. 2 ಇಂಚು ಈ ಥರ ಮಾಡಿಕೊಂಡು ಈ ಭಾಗ ಈ ಭಾಗ ಕೂಡಿಸ್ಬಿಟ್ಟು ನೋಡಿ ಒಂದು ಹೊಲಿಗೆನ ಹಾಕಬೇಕು. ಹಾಕ್ಕೊಂಡಾದಮೇಲೆ ತಕ್ಕೊಂಡು ಈ ಥರ ಬರುತ್ತೆ. ತಕ್ಕೊಂಡಾದಮೇಲೆ ಬೇಕಂದರೆ ನಾವು ಇಲ್ಲಿ ಒಂದು ಹೊಲಿಗೆ ಹಾಕೋಬೋದು, ಬೇಡ ಅಂದರೆ ಬಿಟ್ಕೋಬೋದು, ಇಲ್ಲ ಕಟ್ ಮಾಡಿ ತೆಗೆದಾಕ್ಬೋದು. ಅದು ಬ್ಯಾಗ್ ಹೇಗೆ ಬರುತ್ತಂದರೆ ಈ ಥರ ಮೂಲೆ ಬರುತ್ತೆ ನೋಡ್ಕೊಳ್ಳಿ. ಮಡಿಚಿ ಹೊಲಿದಿದ್ರಿಂದ ಈ ಥರ ಬರುತ್ತೆ. ಇದನ್ನು ನಾವು ಏನು ಮಾಡಬೇಕು ಅಂದರೆ ಇವಾಗ ಈ ಬ್ಯಾಗ್ ರೆಡಿ ಆಯ್ತಲ್ಲ, ಇದನ್ನು ಮಡ್ಚೋದು ಹೇಗೆ ಅಂತಂದು ಇದು ಮಾಡ್ತೀನಿ ನೋಡಿ. ಫಸ್ಟು ಈ ಭಾಗನ ಮಡ್ಚ್ಕೊಳ್ಳಿ ಸ್ವಲ್ಪ ಪ್ರಮಾಣದಲ್ಲಿ. ಈ ಭಾಗ ಒಂದು ಫೋಲ್ಡ್ ಮಾಡ್ಕೊಳ್ಳಿ, ಮತ್ತೊಂದು ಫೋಲ್ಡಿಗೆ ನೀಟಾಗಿ ಇಲ್ಲಿ ಇದನ್ನು ಒಳಗೆ ಹಾಕಿ ಈ ಥರ ತಗೊಳ್ಳಿ. ಈ ಥರ ನೀಟಾಗಿ ಮಡಚ್ಕೊಂಡು ಏನು ಮಾಡಬೇಕಂದ್ರೆ ಈ ಥರ ಫೋಲ್ಡನ್ನು ಮಾಡ್ಕೊತ ಬನ್ನಿ ನೋಡಿ. ಫೋಲ್ಡ್ ಮಾಡ್ಕೊತ ಬಂದು ಈ ಥರ ಏನು ನಾವು ಕಸೆಯನ್ನು ಕೊಟ್ಟಿರ್ತೀವಿ ಅದನ್ನು ಬಂದು ಮಾಡಿ ಈ ಥರ ಏನೈತಲ್ಲ ತೊಗೊಂಡು ಬಟನ್ ಹಾಕಿಬಿಟ್ರೆ ನಿಮ್ಮದು ಯಾವುದರಲ್ಲಿ ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಒಂದು ಸಣ್ಣದು ಹ್ಯಾಂಡ್ ಬ್ಯಾಗ್ ಇದ್ದರೂ ಅದರೊಳಗಡೆ ಇಟ್ಕೊಂಡು ಈಸಿಯಾಗಿ ಹೋಗ್ಬೋದು. ವಿಡಿಯೋನ ಇಷ್ಟಪಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರಗಳು.